ನೇಕಾರರ ಕೂಲಿ ಹಣಕ್ಕೆ ಸಹಕಾರಿ ಸಂಘದ ಸಿಬ್ಬಂದಿ ಕನ್ನ. ಲಕ್ಷಾಂತರ ಹಣ ಕಳೆದುಕೊಂಡು ಬೀದಿಗೆ ಬಿದ್ದ ನೂರಾರು ಕುಟುಂಬಗಳು. ಸುಮಾರು 1200 ನೇಕಾರರ ಕೋಟ್ಯಾಂತರ ರೂಪಾಯಿ ಹಣ ಲೂಟಿಯಾಗಿದೆ. ಶಾಕಾಂಬರಿ ಕೈಮಗ್ಗ ನೇಕಾರರ ಸಹಕಾರಿ ಸಂಘದಲ್ಲಿ ಅಕ್ರಮ ನಡೆದಿದೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. bagalakote ಜಿಲ್ಲೆ ಹುನಗುಂದದ ಸುಳೇಭಾವಿ ಗ್ರಾಮದಲ್ಲಿರುವಂಥ ಸಂಸ್ಥೆ 9 ವರ್ಷಗಳಿಂದ 1.93 ಕೋಟಿ ಹಣ ಸರ್ಕಾರಕ್ಕೆ ಜಮೆ ಮಾಡದೆ ವಂಚನೆ. ಮಿತವ್ಯಯ ಹಣ ಸರ್ಕಾರಕ್ಕೆ ಜಮೆ ಮಾಡದೆ ಆಡಳಿತ ಮಂಡಳಿ ಮೋಸ ಮಾಡಲಾಗ್ತಾ ಇದೆ. ನೇಕಾರರ ಕೂಲಿಯಲ್ಲಿ 8% ಹಣ ಮಿತವ್ಯಯ ನಿಧಿಗೆ ಪಾವತಿಸಬೇಕು. ನೇಕಾರರ ಹಣಕ್ಕೆ ಸರಿಸಮಾನವಾಗಿ ಸರ್ಕಾರ 8% ಹಣ ನೀಡುತ್ತದೆ. 9 ವರ್ಷಗಳಿಂದ ನೇಕಾರರಿಂದ ಮಿತವ್ಯಯ ಹಣ ಪಡೆದಿರುವ ಸಂಘ, ಆದರೆ ನೇಕಾರರ ಹಣ ಸರ್ಕಾರಕ್ಕೆ ಪಾವತಿಸದೆ ಲೂಟಿ ಹೊಡೆದಂತ ಸಿಬ್ಬಂದಿ. ಸಂಘದ ಕಾರ್ಯದರ್ಶಿ ಬಸವರಾಜ ರಾಮದುರ್ಗ ವಿರುದ್ಧ ಆರೋಪ ಕೇಳಿಬರ್ತಾ ಇದೆ. ಗೋಲ್ಮಾಲ್ನಲ್ಲಿ ಜವಳಿ ಇಲಾಖೆ ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರೆ ಎನ್ನುವಂಥ ಶಂಕೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಈ ಒಂದು ಶಾಕಾಂಬರಿ ನೇಕಾರ ಸಹಕಾರಿ ಸಂಘದೊಳಗ ಅತ್ಯಂತ ಘೋರಾತಿ ಘೋರ ಅವ್ಯವಹಾರ ನಡೆದವು. ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ನಡೆದೈತಿ ಇಲ್ಲಿ. ಸುಮಾರು 78 ವರ್ಷದ ಅವಧಿ ತುಂಬಿದಂತಹ ಈ ಸಂಸ್ಥೆ ಎಲ್ಲಿಯೂ ತಲೆ ತಗ್ಸಿಲ್ಲ, ಇಲ್ಲಿವರೆಗೂ ಎಲ್ಲಿಯೂ ತಲೆ ತಗ್ಸಿಲ್ಲ. ಆದ್ರ ಇವತ್ತ ಇದು ರಾಷ್ಟ್ರ ಮಟ್ಟದೊಳಗ ತಲೆ ತಗ್ಸುವಂಗ ಇಲ್ಲಿಯ ಇರ್ತಕ್ಕಂಥ ಸೆಕ್ರೆಟರಿ ಅವರು 9 ವರ್ಷದ ಆಡಳಿತ ಮಂಡಳಿಯವರು ಮಾಡಿದಾರ. ಸುಮಾರು 4ರಿಂದ 5-6 ಕೋಟಿ ರೂಪಾಯಿ ಅವ್ಯವಹಾರ ನಡೆದೈತಿ ಇಲ್ಲಿ. 5-6 ಕೋಟಿ ರೂಪಾಯಿ ಅವ್ಯವಹಾರ ನಡೆದೈತಿ. ಇದನ್ನ ಮುಚ್ಚಿ ಹಾಕೋ ಕೆಲಸವನ್ನ ಪಟ್ಟ ಪದ್ದ ಹಿತಾಸಕ್ತಿ.
ಮಜೂರಿ
1-1.5 ಲಕ್ಷ ರೂಪಾಯಿ, 2 ಲಕ್ಷ, 3 ಲಕ್ಷ ಈ ರೀತಿ ಮಜೂರಿ ಆಗಿರ್ತದೆ. ಆ ಮಜೂರಿ ಆಧಾರದ ಮೇಲೆ 40% ಡಿವೈಡ್ ಮಾಡಿಕೊಂಡು ಬೋನಸ್ ಅಂತ ಕೊಡ್ತಾರೆ.
10 ವರ್ಷಗಳಿಂದ ಬೆಳೆದು ಬಂದ ಈ ಸಂಸ್ಥೆಯಲ್ಲಿ ಸುಮಾರು 5 ಕೋಟಿಗಿಂತಲೂ ಹೆಚ್ಚು ಅವ್ಯವಹಾರ ಆಗೈತಿ. ಮಿತವ್ಯಯ ನಿಧಿ 1 ಕೋಟಿ 98 ಲಕ್ಷ 93 ಲಕ್ಷ ಹಣ ಅವ್ಯವಹಾರ ಆಗೈತಿ. ಅದ್ರೊಳಗೆ ಇನ್ನೂ 10 ಲಕ್ಷ ರೂಪಾಯಿ ಏನೋ ತುಂಬಿದಾರ ಅಂತ ಮಾಹಿತಿ ಐತೆ. ಅದು 10 ಲಕ್ಷದೊಳಗೆ ಇನ್ನೂ 50,000 ರೂಪಾಯಿ ಒಳಗೆ ಅದು ಕಡಿಮೆ ತುಂಬ್ಯಾರ. ಈಗ ನಮಗೇನಾಗಬೇಕಾಗೈತಿ, ಆ ದುಡ್ಡು ಅದ್ರ ಜೊತೆಗೆ ಈ ಸಂಸ್ಥೆಯಲ್ಲಿ ಇರ್ತಕ್ಕಂತ ಹಲವಾರು ಖಾತೆಗಳಿದಾವ. ಆ ಖಾತೆಗಳಲ್ಲಿ ಇರ್ತಕ್ಕಂತ ಒಟ್ಟು ಅಂದಾಜು 5 ಕೋಟಿಗಿಂತನೂ ಅಧಿಕ ಅಮೌಂಟ್ ಐತೆ. ಯಾವ್ಯಾವ್ದು ಅಂತ ವಿವರಣೆ ಮತ್ತೊಂದ್ಸತ ಅದು ನಿಮ್ಗೆ ಇದನ್ನ ಕೊಡ್ತೀನಿ. ಆ ದುಡ್ಡು ಮೇಲೆ ಇವ್ರು ಏನ್ ಮಾಡಿದಾರ, ಸಾಲ ತಗೊಂಡಾರ. ಆಮೇಲೆ ಅದನ್ನ ನಾವ್ ಅಕೌಂಟ್ ಒಳಗೆ ಎಷ್ಟೆಷ್ಟು ದುಡ್ಡು ಐತಿ ಅಂತ ಕೇಳಿದ್ರ ಪೇಪರ್ ಒಳಗೆ ತೋರಿಸ್ತೀವಿ, ಅಕೌಂಟ್ ಒಳಗೆ ಇಲ್ಲ ಅಂತ ಹೇಳ್ತಾರ. ಇದು ಅಂದಾಜು 9 ವರ್ಷಗಳಿಂದ ಇಲ್ಲಿ ಸೆಕ್ರೆಟರಿ ಆದಂತ BN Ramdurg ಮತ್ತು 9 ವರ್ಷಗಳ ಅವಧಿಯಲ್ಲಿ ಬರ್ತಕ್ಕಂತ ಅಧ್ಯಕ್ಷರು ಮತ್ತು ಅಲ್ಲಿನ ಸದಸ್ಯರು ಇರ್ತಕ್ಕಂತ ಅವಧಿಯಲ್ಲಿ ಈ ಅವ್ಯವಹಾರ ನಡೆದೈತೆ. ಆಮೇಲೆ ಈ ನೇಕಾರರಿಗೆ ಬರ್ತಕ್ಕಂತ ಅಮೌಂಟ್ ಅನ್ನ ಪ್ರತಿ ವರ್ಷ ಕೊಡ್ಬೇಕು. ಈ ವರ್ಷ ಕೊಡಕ್ ಆಗಲ್ಲ ಅಂತ ಹೇಳ್ತಾ ಇದಾರೆ. ನೇಕಾರರು ಹೇಗ್ ಬದುಕ್ಬೇಕು? ಅದನ್ನೇ ದುಡ್ಡನ್ನ ಅವಲಂಬಿಸಿ ಬಂದಂತ nekararu ನೀವ್ ಏನ್ ಮಾಡ್ತಿರೋ ಗೊತ್ತಿಲ್ಲ. 9 ವರ್ಷಗಳ ಇರ್ತಕ್ಕಂತ ಅವಧಿಯಲ್ಲಿ ಇರ್ತಕ್ಕಂತ ಅಧ್ಯಕ್ಷರು ಹಾಗೂ ಸದಸ್ಯರು ಮತ್ತು ಸೆಕ್ರೆಟರಿ, ನೀವು ಯಾವ ರೀತಿ ಹಣ ತಿಂದಿದಿರೋ ಅದೇ ತರಹದ ವಾಪಸ್ ಬಂದು ಕಟ್ರಿ.
ಇಲ್ಲಿ ಈ ಸಂಸ್ಥೆ 1946ರಿಂದ ಸ್ಥಾಪನೆ ಆಗಿ 78 ವರ್ಷದ ಗತಿಸಿ ಹೋಗಿದಂತ ಒಂದು ಉನ್ನತವಾದಂತ ಸಂಸ್ಥೆ ಇದು. ಸಮಸ್ತ ನೇಕಾರಿ ಸುಳೇಭಾವಿ ಗ್ರಾಮಕ್ಕ ಅನ್ನ ನೀಡುವಂತ ಇವತ್ತು ಈ ಸಂಸ್ಥೆ ಇವತ್ತ ಅವ್ಯವಹಾರದೊಳಗ ಕೂಪದೊಳಗ ನೊಂದು ಬೇಯಾಕತ್ತಾರ nekararu. ಏನ್ರಿ, 9 ವರ್ಷದಿಂದ ನೇಕಾರಿಗೆ ತಲುಪಿಸಬೇಕಾದಂತ ಮಿತವ್ಯಯ ನಿಧಿ ಹಣ, ಸರ್ಕಾರದಿಂದ ಬಂದಂತ ಹಣವನ್ನ ಜವಳಿ ಇಲಾಖೆ ಟ್ರೆಜರಿಗೆ ಇವರು ಕಟ್ಟಿಲ್ಲ. 1 ಕೋಟಿ 93 ಲಕ್ಷ ರೂಪಾಯಿ ಹಣವನ್ನ, ನೇಕಾರರ ದುಡಿಮೆ ಹಣವನ್ನ, ಮಿತವ್ಯಯ ನಿಧಿ ಹಣವನ್ನ, ಹೌದ್ರಿ? ಆ ಹಣ ಕಟ್ಟಿದ್ರಪ್ಪ ಅಂದ್ರ 2029ನೇ ಇಸ್ವಿಗೆ ಒಬ್ಬ ನೇಕಾರಗೆ 4 ಲಕ್ಷ, 5 ಲಕ್ಷ, 3 ಲಕ್ಷ, 2 ಲಕ್ಷ ಬರ್ತಿತ್ತು. ಆ 2 ಲಕ್ಷ ನೇಕಾರ ಸ್ವಂತ ದುಡಿಮೆಯಿಂದ ಬಂದಂತ ಅಸಲು. ಅದಕ್ಕ ಸರ್ಕಾರ 2 ಲಕ್ಷ ಹಾಕ್ತಿತ್ತು. 4 ಲಕ್ಷ ರೂಪಾಯಿ ಒಬ್ಬ 2 ಲಕ್ಷ ದುಡ್ದಂತ ನೇಕಾರಿಗೆ 4 ಲಕ್ಷ ರೂಪಾಯಿ ಬರ್ತಿತ್ತು. ಇವತ್ತ ಬಂದ್ ಜವಳಿ ಆಫೀಸರ್, ನಾವು ಧರಣಿ ಮಾಡಿದಾಗ ಜವಳಿ ಆಫೀಸರ್ ಬಂದು ನಿಮ್ಗ ನೀವು ಕಟ್ಟಿದಂತಹ ದುಡ್ಡು ಅಷ್ಟೇ ಬರ್ತೈತಿ, ಬಡ್ಡಿ ಬರುತ್ತೋ ಇಲ್ಲೋ ನಮಗ ಐಡಿಯಾ ಇಲ್ಲ ಅದ್ರದ್ದು. ನಮಗ ಅದಕ್ಕ ಬಡ್ಡಿ ಬರಾಗಿಲ್ಲ, ಬಡ್ಡಿ ಬರಾಗಿಲ್ಲ ಅಂತ ಹೇಳಿ ಹೋದ್ರು. ಯಾಕೆ ಬರಾಗಿಲ್ರಿ ಅಂತ ನಾ ಕೇಳ್ತೀನಿ. ಅದಕ್ಕೆ ಕಾರಣ ಯಾರು? ನೇಕಾರ ಅಲ್ಲ, ಸೆಕ್ರೆಟರಿ. ಇಲ್ಲಿ ನಡೆದಂತಹ ಅವ್ಯವಹಾರ ಸುಮಾರು 4-5 ಕೋಟಿ ಅವ್ಯವಹಾರ ನಡೆದೈತಿ, 5-6 ಕೋಟಿನೂ ಆಗ್ತೈತ್ರಿ. ಇದನ್ನ ಸೂಕ್ತವಾದ ತನಿಖೆ, ಪಾರದರ್ಶಕವಾದಂತಹ ನಿಷ್ಠುರ.
ಈ ಬಗ್ಗೆ ಮಾತನಾಡಲಿಕ್ಕೆ ನೇಕಾರರಾದಂಥ ರೋಮನ್ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ನಮಸ್ತೆ ರೋಮನ್ ಅವರೇ, ನಮಸ್ತೆ.
ನಮಸ್ತೆ ಮೇಡಮ್.
ಧ್ವನಿ ಕೇಳಿಸ್ತಾ ಇದೆಯಾ?
ಕೇಳಿಸ್ತಾ, ಹೇಳಿ ಮೇಡಮ್.
ಏನ್ ಸಮಸ್ಯೆ ಆಗಿದೆ? ಯಾವ ತರ ಇಲ್ಲಿ ಹಣಕ್ಕೆ ಕನ್ನ ಹಾಕಿದ್ದಾರೆ ಅಂತ ಅನ್ಸುತ್ತೆ ನಿಮ್ಗೆ?
ಮೇಡಮ್, ಇದು ಸುಳೇಭಾವಿ ಗ್ರಾಮ, ಹುಣಸೂರು ತಾಲೂಕು, ಶ್ರೀ ಶ್ರೀ ಶಾಕಾಂಬರಿ ನೇಕಾರ ಸಹಕಾರಿ ಸಂಸ್ಥೆ ಇದು. ಈ ಸಂಸ್ಥೆ ಒಳಗ ಮಿತವ್ಯಯ ನಿಧಿ ಅಂತ ಒಂದು ಸ್ಕೀಮ್ ಇರ್ತೈತೆ, ನೇಕಾರಿಗೆ ತಟ್ಟುವಂತದ್ದು, ತಲುಪುವಂತದ್ದು ಮಿತವ್ಯಯ ನಿಧಿ ಅಂತೇಳಿ. ಈ ಮಿತವ್ಯಯ ನಿಧಿ ಸ್ಕೀಮ್ 15 ವರ್ಷದ ಒಂದು ಸ್ಕೀಮ್ ಇರ್ತೈತೆ ಇದು. ಈ ಸರ್ಕಾರದಿಂದ ಬಂದಂತಹ ಹಣವನ್ನ, ಈ ಶಾಕಾಂಬರಿ ಸೊಸೈಟಿಗೆ ಬಂದಂತಹ ಹಣವನ್ನ ಇಲ್ಲಿರ್ತಕ್ಕಂತ ಸೆಕ್ರೆಟರಿ ಅವರು ಇದನ್ನ ಮತ್ತೆ ಏನ್ ಮಾಡ್ಬೇಕು, ನೇಕಾರಿ ಇದು ಜವಳಿ ಆಫೀಸಿಗೆ ಟ್ರೆಜರಿಗೆ ಕಟ್ಬೇಕಾದನ್ನ ಅಮೌಂಟ್. ಸರ್ಕಾರದಿಂದ ಬಂದಂತ ದುಡ್ಡನ್ನ ನೇಕಾರಿಗಾಗಿ 3 ತಿಂಗಳಿಗೊಮ್ಮೆ 3 ತಿಂಗಳಿಗೊಮ್ಮೆ 3 ತಿಂಗಳಿಗೊಮ್ಮೆ ಈ ತರ ನಮಗ ಸಂದಾಯ ಮಾಡ್ತಾರೆ ಶಾಕಂಬರಿ ಸೊಸೈಟಿಗೆ ಸರ್ಕಾರ. ಆ ದುಡ್ಡನ್ನ ಮತ್ತೆ ಏನ್ ಮಾಡಬೇಕು, ಜವಳಿ ಆಫೀಸಿ ಟ್ರೆಜರಿಗೆ ಅದನ್ನ ಅಮೌಂಟ್ ಕಟ್ಬೇಕು ಅದನ್ನ. ಯಾರು BN Ramdurg ಅನ್ನುವಂತ ಸೆಕ್ರೆಟರಿ ಅವರು ಶಾಕಂಬರಿ ನೇಕಾರ ಸಂಸ್ಥೆಯ ಆಡಳಿತ ಮಂಡಳಿ ಕಟ್ಬೇಕು. ಆದ್ರೆ 9 ವರ್ಷದಿಂದ ಆ ಅಮೌಂಟ್ ಅನ್ನ ಕಟ್ಟೇ ಇಲ್ಲ ಟ್ರೆಜರಿಗೆ.
ಹ್ಮ್ ಹ್ಮ್ ಹ್ಮ್
ಅದು ಸುಮಾರು 1,93,00,000 ರೂಪಾಯಿ ಕಟ್ಟಬೇಕಾಗಿತ್ತು, ಕಟ್ಟೇ ಇಲ್ಲ. ಇದನ್ನ ಇಂಟಿಮೇಶನ್ ಬಂದೈತೆ ಅದ್ರದ್ದು, ಎಲ್ಲಿ ಜವಳಿ ಆಫೀಸ್ನಿಂದ ಮಾಹಿತಿನೇ ಬಂದೈತೆ ನಮಗ, ಪ್ರೂಫ್ ಶಾಕಂಬರಿ ಸೊಸೈಟಿಗೆ. ಇಲ್ಲಿ 9 ವರ್ಷದಿಂದ ನೀವು ದುಡ್ಡ ಕಟ್ಟಿಲ್ಲಲ್ರಿ ಅಂತೆ ಅಲ್ಲಿ ಸಿಬ್ಬಂದಿ ವರ್ಗದವ್ರು ಬಂದು ಹೇಳಿದಾಗ ಈ ಅವ್ಯವಹಾರ ಹೊರಗೆ ಬಿದ್ದೈತಿ.
ಓಕೆ, ಅಂದ್ರೆ ಈಗ ಈ 9 ವರ್ಷದಿಂದ ಕಟ್ಟಿಲ್ಲ ಅಂತ ಹೇಳ್ತಾ ಇದ್ದೀರಾ ಅಲ್ವಾ?
ಹೌದು ಮೇಡಮ್.
9 ವರ್ಷದಿಂದ ಅಧಿಕಾರಿಗಳು ಚೇಂಜ್ ಆಗಿರ್ತಾರೆ, ಸೆಕ್ರೆಟರಿಗಳು ಚೇಂಜ್ ಆಗಿರ್ತಾರೆ. 9 ವರ್ಷದಿಂದ ನಿಮ್ಗೆ ಯಾರಿಗೂ ಅದ್ರ ಬಗ್ಗೆ ಮಾಹಿತಿಯೇ ಇಲ್ಲ.
ಮೇಡಮ್, ನಾವು ನೇಕಾರರು, ಬಡ ನೇಕಾರರು, ಅಲ್ಲಿ ಒಳಗಿನ ವ್ಯವಹಾರ ದುಡ್ಡಿನ ಟ್ರಾನ್ಸಾಕ್ಷನ್ ಆಗೋದು ಈ ಶಾಕಂಬರಿ ಸೊಸೈಟಿದೊಳಗಿರತಕ್ಕಂತ ಚೇರ್ಮನ್ರು ಮತ್ತು ಆಡಳಿತ ಮಂಡಳಿ.
ಕರೆಕ್ಟ್, ನಾನು ಅದನ್ನೇ ಹೇಳ್ತಾ ಇದ್ದೀನಿ. 9 ವರ್ಷದಿಂದ ಅಲ್ಲಿ ಆಡಳಿತದಲ್ಲಿ ಇರೋರ್ಗೆ ಯಾರಿಗೂ ಗಮನಕ್ಕೆ ಬಂದಿಲ್ವೋ? 9 ವರ್ಷದಿಂದ ಬದಲಾವಣೆ ಅನ್ನೋದು ಒಂದ್ ಸ್ವಲ್ಪವೂ ಆಗಿಲ್ವೋ? ಅವ್ರು ಯಾರು ಹೊರಗಡೆ ವಿಷಯ ಲೀಕೇ ಮಾಡಿಲ್ವೋ? ಅಂದ್ರೆ ಎಲ್ಲರೂ ಶಾಮೀಲಾಗಿದ್ದಾರಾ ಅಂತ ಕೇಳ್ತಾ ಇದ್ದೀನಿ.
100% ಮೇಡಮ್.
ಹ್ಮ್ ಹ್ಮ್ ಹ್ಮ್
ನಾವು ನೇಕಾರ, ನಾನು ಕೇಳೋದು ಇದನ್ನೇ ಪ್ರಶ್ನೆ, ಇದ ಪ್ರಶ್ನೆ. 9 ವರ್ಷದಿಂದ ನೀವು ಚೇರ್ಮನ್ ರೀ ಏನ್ ಮಾಡಿದ್ರಿ ಅಂತ ನಾವು ಪ್ರಶ್ನೆ ನಮ್ದು.
ಓಕೆ, ಏನ್ ಹೇಳ್ತಾರೆ ಅವ್ರು ಈಗ ಅದಕ್ಕೆ?
ಅವ್ರು ಏನ್ ಹೇಳ್ತಾರೆ, ನಮ್ಗ್ ಏನೋ ತೋರ್ಸೇ ಇಲ್ರಿ ಅವನು ಸೆಕ್ರೆಟರಿ, ನಮ್ಗ್ ಏನೋ ಗೊತ್ತ ಮಾಡಿಲ್ಲ, ಏನೋ ಗೊತ್ತೇ ಇಲ್ಲ, ತುಂಬ್ಯಾನ ಬಿಡು ತುಂಬಿದಾನ ಬಿಡು ಅಂತೇಳಿ ನಾವು ಸುಮ್ನೆ ಕೂತೀವಿ ಅಂತ ಹಾರ್ಕಿ ಉತ್ತರ ಕೊಡ್ತಾರೆ ಇವ್ರು.
ಹ್ಮ್ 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 ಈ ಸೆಕ್ರೆಟರಿ ಏನ್ ಹೇಳ್ತಾರೆ?
ಸೆಕ್ರೆಟರಿ ಅವ್ರು ನಮ್ಮ ಮುಂದೆ ತಂದೆ ನಿಂದ್ರಿಸಿಲ್ಲ. ಅಲ್ಲಿ ಈಗ ಇದ್ದಂತ ಅದಕ್ಕ ಹಿರಿಯರ್ ಅದಾರ, ಈ ಸೊಸೈಟಿ ಹಿರಿಯರ್ ಅದಾರ, ಮುಖಂಡರಿದಾರ, ಅವ್ರು ಕರ್ಕೊಂಡ್ ಬರ್ಬೇಕಲ್ರಿ. ನಾವು ನೇಕಾರು ಹೋರಾಟ ಮಾಡೀವಿ, ಶಾಕಂಬರಿ ಸೊಸೈಟಿಗೆ ಹೋಗಿ ಖುದ್ದಾಗಿ ಭೇಟಿ ಕೊಟ್ಟಿವಿ. ನೂರಾರು ಜನ ನೇಕಾರರು ಹೋಗಿವಿ. ಅವ್ರನ್ನ ಕರೆಸ್ರಿ ನೀವು, ಆ ಸೆಕ್ರೆಟರಿನ ಕರೆಸ್ರಿ ನೀವು ಅಂದಾಗ ನಾವು ನಮ್ಮ ಮುಂದೆ ಕರೆದು ಕರ್ಸೇ ಇಲ್ಲ ಅವರು. ಅವ್ರನ್ನ ನಾವು ಪ್ರಶ್ನೆ ಮಾಡ್ತಿದ್ವಿ, ಯಾಕೆ ನೀವು 9 ವರ್ಷದಿಂದ ಕಟ್ಟಿಲ್ಲ
ಹ್ಮ್ ಹ್ಮ್ ಹ್ಮ್
ನೇಕಾರದು 1,93,00,000 ರೂಪಾಯಿ ಸರ್ಕಾರದಿಂದ ಬಂದದ್ದು, ಮತ್ತೆ ಅದನ್ನ ಟ್ರೆಜರಿಗೆ ಕಟ್ಟಬೇಕು. ಅವಾಗ ನಮಗ ಏನು ಲೀಗಲ್ ಆಗಿ ಪ್ರತಿಯೊಬ್ಬ ನೇಕಾರನಿಗೆ ಡಿಸ್ಟ್ರಿಬ್ಯೂಟ್ ಆಗತ್ರಿ amount.
Okay, thank you Roman ಅವರೇ, TV5 ಜೊತೆಗೆ ಮಾತನಾಡಿದ್ದಕ್ಕೆ. ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳನ್ನ, ಸಂಬಂಧಪಟ್ಟಂತ ಶಾಸಕ.